ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಭರತ್. ನಾನು ಹತ್ತನೇ ತರಗತಿ ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ, ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ನಾನು ಮಾಡುತ್ತಿರುವ ಚಟುವಟಿಕೆ ಹೆಸರು ಅಂತರುಷ್ಣಕವೇ ಅಥವಾ ಬಹಿರುಷ್ಣಕವೇ ಎಂದು ತಿಳಿಯುವುದು. ಅದಕ್ಕೆ ಬೇಕಾಗಿರುವ ಸಾಮಗ್ರಿ: ಒಂದು ಪ್ರಣಾಳ, ಸ್ಪ್ಯಾಚುಲಾ, ಗಾಜಿನ ಕಡ್ಡಿ, ಬೆರಿಲಿಯಂ ಹೈಡ್ರಾಕ್ಸೈಡ್, ಅಮೋನಿಯಂ ಕ್ಲೋರೈಡ್. ಇದನ್ನು ಮಾಡುವ ವಿಧಾನ: ಮೊದಲು ಒಂದು ಪ್ರಣಾಳದಲ್ಲಿ ಎರಡು ಗ್ರಾಂನಷ್ಟು ಬೆರಿಲಿಯಂ ಹೈಡ್ರಾಕ್ಸೈಡನ್ನು ಹಾಕೋಣ. ನಂತರ ಈ ಬೆರಿಲಿಯಂ ಹೈಡ್ರಾಕ್ಸೈಡ್ ಜೊತೆಗೆ ಒಂದು ಗ್ರಾಂನಷ್ಟು ಅಮೋನಿಯಂ ಕ್ಲೋರೈಡನ್ನು ಹಾಕೋಣ. ನಂತರ ಇವೆರಡು ಎರಡು ಧಾತುವನ್ನು ಒಂದು ಗಾಜಿನ ಕಡ್ಡಿ ಸಹಾಯದಿಂದ ಮಿಶ್ರಣಗೊಳಿಸೋಣ. ನಂತರ ನಮ್ಮ ಹಸ್ತದಿಂದ ಇದನ್ನು ಸ್ಪರ್ಶಿಸೋಣ. ಇಲ್ಲಿ ಸ್ಪರ್ಶಿಸಿದಾಗ ನಮ್ಮ ಹಸ್ತವು ತಣ್ಣನೆ ಅನುಭವ ಆಗುತ್ತದೆ. ಅಂದರೆ ಇದರಲ್ಲಿ ಉಷ್ಣವು ಹೀರಿಕೆಯಾಗಿದೆ. ಇದು ಅಂತರುಷ್ಣಕ ಕ್ರಿಯೆಯಾಗಿದೆ. ಅಂತರುಷ್ಣಕ ಕ್ರಿಯೆ ಎಂದರೆ ಯಾವ ಯಾವ ಕ್ರಿಯೆಯಲ್ಲಿ ಉಷ್ಣವು ಹೀರಿಕೆಯಾಗುತ್ತದೆ ಅದನ್ನು ಅಂತರುಷ್ಣಕ ಕ್ರಿಯೆ ಎನ್ನುವರು. ಈ ಕ್ರಿಯೆಯಲ್ಲಿ ಉಷ್ಣವು ಹೀರಿಕೆಯಾಗಿದೆ, ಹಾಗಾಗಿ ಇದು ಅಂತರುಷ್ಣಕ ಕ್ರಿಯೆ ಎಂದು ಹೇಳಬಹುದು. ಧನ್ಯವಾದಗಳು.